ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತವೃದ್ಧಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ನಲವತ್ತ ಎಂಟನೆಯ ಶ್ಲೋಕ. ಈ ನಲವತ್ತ ಎಂಟನೆಯ ಶ್ಲೋಕ ಯಜ್ಞೈಜ್ಯೋ ಮಹೇಜ್ಯಶ್ಚ ಕ್ರತುಸ್ಸತ್ರಂ ಸತಾಂಗತಿ ಸರ್ವದರ್ಶಿ ವಿಮುಕ್ತಾತ್ಮ ಸರ್ವಜ್ಞೋ ಜ್ಞಾನಮುತ್ತಮಂ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಹತ್ತು ನಾಮಗಳ ಚಿಂತನೆ ಎಂಬುದು ಇದೆ. ಯಜ್ಞಃ, ಇಜ್ಯಃ, ಮಹೇಜ್ಯಃ, ಕ್ರತುಃ, ಸತ್ರಂ, ಸತಾಂಗತಿ, ಸರ್ವದರ್ಶಿ, ವಿಮುಕ್ತಾತ್ಮ, ಸರ್ವಜ್ಞಃ, ಜ್ಞಾನಮುತ್ತಮಂ ಎಂಬುದಾಗಿ ಒಟ್ಟು ಹತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಅದರಲ್ಲಿ ಮೊದಲ ನಾಮ ಯಜ್ಞ ಎಂಬುದಾಗಿ. ಯಜ್ಞ ಶಬ್ದಕ್ಕೆ ಅರ್ಥ ನಿಮಗೆಲ್ಲ ಗೊತ್ತೇ ಇರುವಂತೆ ಪ್ರತಿಯೊಂದು ನಾವು ನಡೆಸುವಂತಹ ಯಜ್ಞಗಳಲ್ಲಿ, ಅದು ಯಾವುದೇ ಯಜ್ಞ ಆಗಲಿ, ಯಜ್ಞ ಅಂತ ಹೇಳಿದರೆ ಕೇವಲ ಅಗ್ನಿಯಲ್ಲಿ ಹಾಕುವಂತಹ ಆಹುತಿ ರೂಪ ಏನಿದೆ ಅದು ಮಾತ್ರ ಯಜ್ಞ ಅಲ್ಲ. ತಪೋಯಜ್ಞ, ತಪಸ್ಸು ಮಾಡೋದು ಒಂದು ಯಜ್ಞ, ಪ್ರತಿನಿತ್ಯ ನಾವು ಭೋಜನ ಮಾಡೋದು ಒಂದು ಯಜ್ಞ, ಅದೇ ರೀತಿಯಾಗಿ ಜ್ಞಾನ ಯಜ್ಞ, ಹೀಗೆ ಅನೇಕ ಯಜ್ಞಗಳು. ಆ ಎಲ್ಲಾ ಯಜ್ಞಗಳಲ್ಲಿ ಇದ್ದುಕೊಂಡು ಅದನ್ನು ನಿಯಮನ ಮಾಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಯಜ್ಞ ಎಂಬುದಾಗಿ ಹೆಸರು. ಪ್ರತಿಯೊಂದು ಯಜ್ಞಗಳಲ್ಲಿ ಇದ್ದುಕೊಂಡು ಅದನ್ನು ನಿಯಮನ ಮಾಡುವಂಥವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಯಜ್ಞ ಎಂಬುದಾಗಿ ಹೆಸರು. ಇನ್ನು ಪ್ರತಿಯೊಂದು ಯಜ್ಞಗಳಲ್ಲಿ ಅಂದ್ರೆ ಅಗ್ನಿಯಲ್ಲಿ ಮಾಡುವಂತಹ ಯಜ್ಞಗಳಲ್ಲಿ ವಿಷ್ಣು ವಿಷ್ಣುವನ್ನೇ ಎಲ್ಲರೂ ಕೂಡ ಹೋಮಿಸ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಯಜ್ಞ ಎಂಬುದಾಗಿ ಹೆಸರು. ಇನ್ನು ಯ ಅಂತ ಹೇಳಿದ್ರೆ ವಾಯುದೇವರಿಗೆ ಹೆಸರಿದೆ. ಅಂತಹ ಯ ಅಂತ ವಾಯುದೇವರಿಂದಾಗಿ ಜ್ಞ ಅಂತ ಹೇಳಿದ್ರೆ ತಿಳಿಯಲ್ಪಡುವವನು ಅಂತ. ಅಂದರೆ ನಾವು ಯಾವುದೇ ಚಿಂತನೆಯನ್ನು, ಉಪಾಸನೆಯನ್ನು ಅಥವಾ ಸಮರ್ಪಣೆಯನ್ನು ಏನೇ ಮಾಡಲಿ, ನಾವು ಮಾಡುವುದು ಹೇಗೆ? ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಎಂಬುದಾಗಿ. ಹಾಗೆ ವಾಯುದೇವರ ಅಂತರ್ಯಾಮಿಯಾಗಿಯೇನೆ ನಾವು ಪರಮಾತ್ಮನನ್ನು ತಿಳಿಯಬೇಕು. ಹಾಗಾಗಿ ಯ ಅಂದ್ರೆ ವಾಯುದೇವರು, ಅವರಿಂದಾಗಿ ಜ್ಞ ತಿಳಿಯಲ್ಪಡುವವನು ಅಂತ. ವಾಯುದೇವರ ಮೂಲಕ ವಾಯುದೇವರ ಅಂತರ್ಯಾಮಿಯಾಗಿ ಪರಮಾತ್ಮ ತಿಳಿಯಲ್ಪಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಯಜ್ಞ ಎಂಬುದಾಗಿ ಹೆಸರು.
ಪರಮಾತ್ಮ ಎಲ್ಲ ಯಾಗಗಳಲ್ಲಿ, ಯಜ್ಞಗಳಲ್ಲಿ ಸನ್ನಿಹಿತನಾಗಿರ್ತಾನೆ, ಅವುಗಳಿಗೆ ನಿಯಾಮಕನಾಗಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಯಜ್ಞ ಎಂಬುದಾಗಿ ಹೆಸರು. ಎಲ್ಲ ಹೋಮಗಳಲ್ಲಿ ಪ್ರಧಾನವಾಗಿ ಆ ಭಾಗವನ್ನು ಸ್ವೀಕಾರ ಮಾಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಯಜ್ಞ ಎಂಬುದಾಗಿ ಹೆಸರು. ಇನ್ನು ಯ ಅಂತ ಹೇಳಿದ್ರೆ ವಾಯುದೇವರು, ಅವರಿಂದಾಗಿ ನಾವು ಪರಮಾತ್ಮನನ್ನು ತಿಳಿಯಬೇಕು. ಅರ್ಥಾತ್ ವಾಯುದೇವರ ಅಂತರ್ಯಾಮಿಯಾಗಿ ನಾವು ಪರಮಾತ್ಮನನ್ನು ತಿಳಿಯಬೇಕು. ಆದ್ದರಿಂದಾಗಿ ಪರಮಾತ್ಮನಿಗೆ ಯಜ್ಞ ಎಂಬುದಾಗಿ ಹೆಸರು. ಮತ್ತೆ ಮುಂದೆ ಇನ್ನೊಂದು ಬಾರಿ ಈ ನಾಮ ಬರುತ್ತೆ, ಆವಾಗ ನಾವು ಇನ್ನೂ ಹೆಚ್ಚಿನ ಅರ್ಥಗಳನ್ನು ನೋಡಬಹುದು. ಮುಂದಿನ ನಾಮ ನಾಲ್ಕುನೂರ ನಲವತ್ತ ಎಂಟನೇ ನಾಮ ಇಜ್ಜಹ ಎಂಬುದಾಗಿ. ಇಜ್ಜಹ ಶಬ್ದಕ್ಕೆ ಅರ್ಥ ಪೂಜಿಸಲ್ಪಡುವವನು ಅಂತ. ಪರಮಾತ್ಮ ಅವನನ್ನು ಎಲ್ಲ ಮಾನವರು, ಎಲ್ಲ ದೇವಾನು ದೇವತೆಗಳು ಕೂಡ ಪೂಜೆ ಮಾಡ್ತವೆ. ಅದರಿಂದಾಗಿ ಪರಮಾತ್ಮನಿಗೆ ಇಜ್ಜಹ ಎಂಬುದಾಗಿ ಹೆಸರು. ಎಲ್ಲ ಜೀವಿಗಳಿಂದಾಗಿ, ಮನುಷ್ಯರಿಂದಾಗಿ ಆರಂಭ ಮಾಡಿ ಸಕಲ ದೇವಾನು ದೇವತೆಗಳಿಂದಲೂ ಕೂಡ ನಿರಂತರವಾಗಿ ಪೂಜಿಸಲ್ಪಡುವವನು ಪರಮಾತ್ಮ. ಅದರಿಂದಾಗಿ ಪರಮಾತ್ಮನಿಗೆ ಇಜ್ಜಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಯಜ್ಞಗಳಲ್ಲಿ, ಹೋಮಗಳಲ್ಲಿ ಪೂಜಿಸಲ್ಪಡುವವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಇಜ್ಜಹ ಎಂಬುದಾಗಿ ಹೆಸರು. ಸಕಲ ದೇವಾನುದೇವತೆಗಳಿಂದಾಗಿ, ಮನುಷ್ಯರಿಂದಾಗಿ, ಪ್ರತಿಯೊಬ್ಬ ಜೀವಿಗಳಿಂದಾಗಿ ಪೂಜಿಸಲ್ಪಡುವವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಇಜ್ಜಹ ಎಂಬುದಾಗಿ ಹೆಸರು. ಇನ್ನು ಯಜ್ಞಗಳಲ್ಲಿ ಪ್ರಧಾನವಾಗಿ ನಾವು ಯಾರನ್ನು ಪೂಜೆ ಮಾಡೋದು? ಅದು ಪರಮಾತ್ಮನನ್ನ. ಆದ್ದರಿಂದಾಗಿ ಪರಮಾತ್ಮನಿಗೆ ಇಜ್ಜಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮಹೇಜ್ಯಃ ಎಂಬುದಾಗಿ. ಮಹೇಜ್ಯಃ ಶಬ್ದಕ್ಕೆ ಅರ್ಥ ಯಾವುದೇ ಯಾಗವನ್ನು ಮಾಡಲಿ, ಒಂದು ಗಣಪತಿ ಹೋಮ ಆಗಿರಬಹುದು, ನವಗ್ರಹ ಹೋಮ ಆಗಿರಬಹುದು, ಅಥವಾ ಪವಮಾನ ಹೋಮ ಆಗಿರಬಹುದು, ಹೀಗೆ ಯಾವುದೇ ದೇವತೆಯ ಉದ್ದೇಶವನ್ನು ಇಟ್ಟುಕೊಂಡು ನಾವು ಹೋಮ ಮಾಡಿದರೂ ಕೂಡ ಅದರಲ್ಲಿ ಮಹಾ ಇಜ್ಯಃ, ಪ್ರಧಾನ ಆಹುತಿ ಯಾರಿಗೆ? ಅದು ಪರಮಾತ್ಮನಿಗೇನೆ. ಆ ಯಜ್ಞದ ಸಂಪೂರ್ಣ ಸಾರಭಾಗವನ್ನು ಸ್ವೀಕಾರ ಮಾಡುವವನು ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಮಹೇಜ್ಯ ಅಂತ, ಅಂದ್ರೆ ಪ್ರಧಾನವಾಗಿ ಪೂಜಿಸಲ್ಪಡುವವನು ಯಜ್ಞಯಾಗಾದಿಗಳಲ್ಲಿ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ಅರ್ಥ, ಇಜ್ಜರು ಅಂತ ಹೇಳಿದ್ರೆ ಪೂಜ್ಯರು ಅಂತ. ಜಗತ್ತಿನಲ್ಲಿ ಅನೇಕ ಜನ ಪೂಜ್ಯರಿದ್ದಾರೆ, ಮಾನವರಲ್ಲಿ ಅನೇಕ ಜನ ಪೂಜ್ಯರಿದ್ದಾರೆ, ಇನ್ನು ದೇವಾನು ದೇವತೆಗಳು ತಾರತಮ್ಯಾನುಸಾರವಾಗಿ ಹೀಗೆ ಅನೇಕ ಜನ ಪೂಜ್ಯರು, ಪೂಜೆಗೆ ಯೋಗ್ಯರಾದವರು ಅಂತ ಇದ್ದಾರೆ. ಆ ಎಲ್ಲರಲ್ಲೂ ಕೂಡ ಮಹಾ ಇಜ್ಜ, ಶ್ರೇಷ್ಠ ಪೂಜ್ಯ ಯಾರು, ಪೂಜೆಗೆ ಅತ್ಯಂತ ಅರ್ಹನಾದಂತಹ ವ್ಯಕ್ತಿ ಅಂತ ಹೇಳಿದ್ರೆ ಅದು ಪರಮಾತ್ಮ. ಪೂಜೆಗೆ ಅತ್ಯಂತ ಯೋಗ್ಯನಾದಂತಹ ವ್ಯಕ್ತಿ ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹೇಜ್ಯ ಎಂಬುದಾಗಿ ಹೆಸರು. ಮಹಾ ಇಜ್ಯ, ಶ್ರೇಷ್ಠನಾದಂತಹ, ಪೂಜೆಗೆ ಅರ್ಹನಾದಂತಹ ವ್ಯಕ್ತಿ ಎಂಬುದಾಗಿ. ಹೀಗೆ ಸಕಲ ಯಜ್ಞಗಳಲ್ಲಿ ಪ್ರಧಾನವಾಗಿ ಪೂಜನ ಪೂಜ್ಯನಾದವನು ಪರಮಾತ್ಮ, ಆದ್ದರಿಂದಾಗಿ ಮಹೇಜ್ಯ. ಇನ್ನು ಜಗತ್ತಿನಲ್ಲಿರುವಂತಹ ಸಕಲ ಪೂಜ್ಯ ವ್ಯಕ್ತಿಗಳಿಗಿಂತಲೂ ಕೂಡ ಶ್ರೇಷ್ಠ ಪೂಜ್ಯನಾದವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಮಹೇಜ್ಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ನಾಲ್ಕುನೂರ ಐವತ್ತನೇ ನಾಮ ಕ್ರತುಹು ಎಂಬುದಾಗಿ. ಕ್ರತುಹು ಶಬ್ದಕ್ಕೆ ಯಜ್ಞ ಅಂತ ಅರ್ಥ. ಯಜ್ಞ ಅಂತ ಹೇಳಿದ್ರೆ ಇದಕ್ಕೆ ಯಾಕೆ ಕ್ರತು ಅಂತ ಹೆಸರು ಅಂದ್ರೆ, ಯಜ್ಞ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಬೆಳಗ್ಗೆ ಒಂದು ಆರು ಗಂಟೆಗೆ ಏಳು ಗಂಟೆಗೆ ಪ್ರಾರಂಭ ಮಾಡಿ ಮಧ್ಯಾಹ್ನದ ಸಮಯಕ್ಕೆ ಮಾಡುವಂತಹ ಹೋಮ ಪ್ರಕ್ರಿಯೆಗೆ ಯಾಗ ಹೋಮ ಅಂತ ಕರೀತಾರೆ. ಕ್ರತು ಅಂತ ಹೇಳಿದ್ರೆ ಅನೇಕ ದಿವಸಗಳವರೆಗೆ ಮಾಡುವಂತಹ ಯಜ್ಞಯಾಗಾದಿಗಳು, ದೊಡ್ಡ ದೊಡ್ಡ ಯಜ್ಞಗಳು, ಅಥವಾ ಮೂರು ಹೊತ್ತು ಅಂದ್ರೆ ಪ್ರಾತಃ ಸವನ, ಮಾಧ್ಯಾಹ್ನಿಕ ಸವನ, ಸಾಯಂ ಸವನ ಅಂತ ಮೂರು ಹೊತ್ತುಗಳಲ್ಲಿ ನಿರಂತರವಾಗಿ ಯಜ್ಞ ಮಾಡ್ತಾ ಇರ್ತಾರಲ್ಲ, ಅಂತಹ ಶ್ರೇಷ್ಠವಾದಂತಹ ಹೋಮಗಳಿಗೆ, ಯಜ್ಞಗಳಿಗೆ ಕ್ರತುಹು ಅಂತ ಕರೀತಾರೆ. ಇಂತಹ ಕ್ರತುವಿನಲ್ಲಿ ಅಂದರೆ ಹೊತ್ತುಗಟ್ಟಲೆ ಅಥವಾ ದಿವ ಕೆಲವೊಂದು ಕಡೆ ಅನೇಕ ದಿವಸಗಟ್ಟಲೆ ಈ ಕ್ರತು ನಡೆಯುತ್ತೆ. ಅಂತಹ ದೊಡ್ಡ ದೊಡ್ಡ ಕ್ರತುಗಳಲ್ಲಿ ಸನ್ನಿಹಿತನಾದವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ರತುಹು ಎಂಬುದಾಗಿ ಹೆಸರು. ಪ್ರಾತಃ ಸವನ, ಮಾಧ್ಯಾಹ್ನಿಕ ಸವನ, ಸಾಯಂ ಸವನ ಎಂಬಂತಹ ಮೂರು ಹೊತ್ತು ಹೋಮ ಮಾಡುವಂತಹ ಯಾವ ಕ್ರತು ಎಂಬಂತಹ ಒಂದು ಯಾಗದ ವಿಶಿಷ್ಟ ಪ್ರಕ್ರಿಯೆ, ಪ್ರಭೇದ, ಅದರಲ್ಲಿ ಸನ್ನಿಹಿತನಾದವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ರತುಹು ಎಂಬುದಾಗಿ ಹೆಸರು. ಇನ್ನು ಆ ಕ್ರತುವಿನಲ್ಲಿ ಅಂದ್ರೆ ಆ ಯಾಗಗಳಲ್ಲಿ ಇದ್ದುಕೊಂಡು ಆರಾಧ್ಯನಾದವನು. ಅಂದರೆ ಆ ಯಜ್ಞಗಳಲ್ಲಿ ಪ್ರಧಾನವಾಗಿ ಆರಾ ಆರಾಧನೆ ಯಾರನ್ನು ಮಾಡ್ತಾರೆ? ಪರಮಾತ್ಮನನ್ನೇ ಮಾಡ್ತಾರೆ. ಪರಮಾತ್ಮನನ್ನು ಕುರಿತು ವಿಶೇಷವಾಗಿ ಆ ಕ್ರತುಗಳಲ್ಲಿ ಆರಾಧನೆಯನ್ನು ಮಾಡ್ತಾರೆ, ಪೂಜೆಯನ್ನು ಮಾಡ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ರತುಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಜ್ಞಾನರೂಪ, ಪರಮಾತ್ಮ ಜ್ಞಾನರೂಪನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ರತುಹು ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ಕ್ರತುಹು ಅಂತ ಹೇಳಿದ್ರೆ ಈ ಚಕ್ರದಿಂದಾಗಿ, ಈ ಸಂಸಾರ ಚಕ್ರದಿಂದಾಗಿ ನಮ್ಮನ್ನು ತಾರಯತಿ, ಚಕ್ರ ತಾರಯತಿ ಇತಿ ಕ್ರತುಹು ಅಂತ. ಈ ಸಂಸಾರ ಚಕ್ರದಲ್ಲಿ ಮತ್ತೆ ಮತ್ತೆ ಬರ್ತಾ ಇರ್ತೇವೆ, ಅದರಿಂದಾಗಿ ನಮ್ಮನ್ನು ರಕ್ಷಣೆ ಮಾಡುವಂಥವನು ಪರಮಾತ್ಮ. ಅದರಿಂದಾಗಿ ಪರಮಾತ್ಮನಿಗೆ ಕ್ರತುಹು ಎಂಬುದಾಗಿ ಹೆಸರು. ಆ ಕ್ರತುಗಳಲ್ಲಿ ನಿಯಾಮಕನಾಗಿ ಪರಮಾತ್ಮ ಇರ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ರತುಹು ಎಂಬುದಾಗಿ ಹೆಸರು. ಆ ಕ್ರತುಗಳಲ್ಲಿ ಕ್ರತು ಕ್ರತುಗಳಿಂದ ಅಂದ್ರೆ ದೊಡ್ಡ ದೊಡ್ಡ ಯಾಗಗಳಿಂದಾಗಿ ಪೂಜಿಸಲ್ಪಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ರತುಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಜ್ಞಾನರೂಪಿಯಾಗಿದ್ದಾನೆ, ಆದ್ದರಿಂದಾಗಿ ಕ್ರತುಹು. ಈ ಸಂಸಾರ ಚಕ್ರದಿಂದಾಗಿ ನಮ್ಮನ್ನು ಪರಮಾತ್ಮ ರಕ್ಷಣೆ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ರತುಹು ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ನಾಲ್ಕುನೂರ ಐವತ್ತೊಂದನೇ ನಾಮ ಸತ್ರ ಎಂಬುದಾಗಿ. ಸತ್ರ ಶಬ್ದಕ್ಕೆ ಅರ್ಥ ಇದು ಯಾಗದ ಒಂದು ಪ್ರಭೇದ. ಅಂದರೆ ನಾವು ಒಂದು ಯಾಗವನ್ನು ನಮ್ಮ ಮನೆಯಲ್ಲಿಯೋ ಅಥವಾ ಇನ್ನೊಂದೆಲ್ಲೋ ಕಡೆ ಹೋಗಿ ನಮ್ಮ ಉದ್ದೇಶವಾಗಿ ಮಾಡ್ತೇವೆ. ಅದರಲ್ಲಿ ಉದ್ದೇಶ ಏನು, ನಮಗೆ ಒಳ್ಳೇದಾಗಬೇಕು ಅಥವಾ ನಮಗೆ ಬಂದಿರುವಂತಹ ಏನಾದರೂ ದೋಷ ಇದ್ದರೆ ಪರಿಹಾರ ಆಗಬೇಕು ಅಂತ ನಮ್ಮೊಬ್ಬರ ಉದ್ದೇಶವಾಗಿ ನಾವು ಹೋಮವನ್ನು ಮಾಡಿದರೆ ಅದು ಹೋಮ, ಯಜ್ಞ, ಯಾಗ ಅಂತ ಕರ್ಸ್ಕೊಳ್ಳುತ್ತೆ. ಅದೇ ಹತ್ತಾರು ಜನ, ನೂರಾರು ಜನ ಸೇರಿ ಲೋಕ ಕಲ್ಯಾಣಾರ್ಥವಾಗಿ ಒಂದು ಯಜ್ಞವನ್ನು ಮಾಡಿದರೆ ಅದಕ್ಕೆ ಸತ್ರಹ ಎಂಬ ಸತ್ರಂ ಎಂಬುದಾಗಿ ಕರೀತಾರೆ. ಹತ್ತಾರು ಜನ ಸೇರಿ, ನೂರಾರು ಜನ ಸೇರಿ ಮಾಡುವಂತಹ ಯಜ್ಞಕ್ಕೆ ಕ್ರತ್ ಸತ್ರಂ ಎಂಬುದಾಗಿ ಕರೀತಾರೆ. ಅಂತಹ ಸತ್ರದಲ್ಲಿ, ಸತ್ರಯಾಗದಲ್ಲಿ ಇದ್ದುಕೊಂಡು, ಅಂದರೆ ಅದರಲ್ಲಿ ಸನ್ನಿಹಿತನಾಗಿ ಅದರಿಂದಾಗಿ ಪೂಜಿಸಲ್ಪಡುವವನು ಕೂಡ ಪರಮಾತ್ಮ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ರಂ ಎಂಬುದಾಗಿ ಹೆಸರು.
ನೂರಾರು ಜನ ಮಾಡುವಂತಹ ಯಾಗಕ್ಕೆ ಸತ್ರ ಎಂಬುದಾಗಿ ಹೆಸರು. ಅದರಲ್ಲಿ ಸನ್ನಿಹಿತನಾಗಿ ಅದರಿಂದಾಗಿ ಪೂಜೆಗೊಳ್ಳುವವನು ಕೂಡ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ರಂ ಎಂಬುದಾಗಿ ಹೆಸರು. ಇನ್ನು ಸತಃ ತ್ರಾಯತೆ ಇತಿ ಸತ್ರಂ ಅಂತ ಅಂದ್ರೆ ಸಜ್ಜನರನ್ನು ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಸತ ಅಂತ ಹೇಳಿದ್ರೆ ಸಜ್ಜನರು, ಸಜ್ಜನರನ್ನು ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ರಂ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಎಲ್ಲರನ್ನೂ ರಕ್ಷಣೆ ಮಾಡ್ತಾನೆ. ಹೇಗೆ ರಕ್ಷಣೆ ಮಾಡ್ತಾನೆ? ಸಮಾನಂ ತ್ರಾಯತೆ ಅಂತ. ಹಾಗಾಗಿ ಸತ್ರಂ ಅಂದ್ರೆ ಪರಮಾತ್ಮ ಪ್ರತಿಯೊಬ್ಬರನ್ನು ಅವರವರ ಯೋಗ್ಯತೆಗೆ ಅನುಸಾರವಾಗಿ ಸಮಾನವಾಗಿ ರಕ್ಷಣೆ ಮಾಡ್ತಾನೆ. ಅಂದ್ರೆ ರಕ್ಷಣೆಯಲ್ಲಿ ಯಾವ ತಾರತಮ್ಯವೂ ಇಲ್ಲ. ಅವನ ಕರ್ಮಕ್ಕೆ ಅನುಸಾರವಾಗಿ ಪರಮಾತ್ಮ ಪ್ರತಿಯೊಬ್ಬರನ್ನು ಕೂಡ ಅವರವರ ಕರ್ಮಗಳಿಗೆ ಪಾಪ ಪುಣ್ಯಕ್ಕೆ ಅನುಸಾರವಾಗಿ ರಕ್ಷಣೆಯನ್ನು ಮಾಡ್ತಾನೆ. ಸಮಾನಂ ತ್ರಾಯತೆ, ಸಮಾನವಾಗಿ ಪ್ರತಿಯೊಬ್ಬರನ್ನು ಕಾಪಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ರಂ ಎಂಬುದಾಗಿ ಹೆಸರು. ನೂರಾರು ಜನ ಮಾಡುವಂತಹ ಯಜ್ಞದಲ್ಲಿ ಇದ್ದುಕೊಂಡು ಅದರಿಂದಾಗಿ ಪೂಜಿಸುತ್ತಾನೆ ಪರಮಾತ್ಮ, ಆದ್ದರಿಂದಾಗಿ ಸತ್ರಂ. ಸಜ್ಜನರನ್ನು ರಕ್ಷಣೆ ಮಾಡ್ತಾನೆ, ಆದ್ದರಿಂದಾಗಿ ಸತ್ರಂ. ಎಲ್ಲರನ್ನೂ ಸಮಾನವಾಗಿ ರಕ್ಷಣೆ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸತ್ರಂ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸತಾಂ ಗತಿಹಿ ಎಂಬುದಾಗಿ. ಈ ನಾಮ ಹಿಂದೆ ಒಂದ್ಸಲ ಬಂದಿತ್ತು, ಈಗ ಎರಡನೇ ಬಾರಿ ಬರ್ತಾ ಇದೆ. ಇಲ್ಲಿ ಸತಾಂ ಗತಿಹಿ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲ ಸಜ್ಜನರ ರಕ್ಷಕನಾಗಿದ್ದಾನೆ, ಅವರ ಅವರಿಗೆ ಅವನೇ ಗತಿ, ಪರಮಾತ್ಮನೇ ಪ್ರತಿಯೊಬ್ಬರಿಗೂ ಗತಿ, ಸಜ್ಜನರಿಗೂ ಪರಮಾತ್ಮನೇ ಗತಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತಾಂ ಗತಿಹಿ ಎಂಬುದಾಗಿ ಹೆಸರು. ಸಜ್ಜನರನ್ನು ಎಲ್ಲರನ್ನೂ ಪರಮಾತ್ಮ ರಕ್ಷಣೆ ಮಾಡ್ತಾನೆ, ಅವನೇ ಗತಿ, ಆದ್ದರಿಂದಾಗಿ ಸತಾಂ ಗತಿಹಿ. ಇದು ಒಂದು ರೀತಿಯ ಅರ್ಥ. ಇನ್ನೊಂದು ಅರ್ಥ, ಯಾವ ಮೋಕ್ಷದಲ್ಲಿಯೂ ಕೂಡ ಪರಮಾತ್ಮನೇ ಗತಿ ಅಂತ. ಕೇವಲ ಬದುಕಿದ್ದಾಗ ಮಾತ್ರ ಪರಮಾತ್ಮ ನಮಗೆ ಅನುಗ್ರಹ ಮಾಡ್ತಾನೆ, ಅವನು ಗತಿ ಅಂತ ಅಲ್ಲ. ಮೋಕ್ಷಕ್ಕೆ ಹೋದಾಗಲೂ ಕೂಡ ನಮಗೆ ಪರಮಾತ್ಮನೇ ಆಶ್ರಯ, ಪರಮಾತ್ಮನೇ ಗತಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಸತಾಂ ಗತಿಹಿ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ನಾಲ್ಕುನೂರ ಐವತ್ಮೂರನೆಯ ನಾಮ ಸರ್ವದರ್ಶಿ ಎಂಬುದಾಗಿ.
ಸರ್ವ ಅಂದ್ರೆ ಎಲ್ಲವನ್ನು, ದರ್ಶಿ ಅಂದ್ರೆ ನೋಡುವವನು. ಪರಮಾತ್ಮ ಎಲ್ಲವನ್ನೂ ಕೂಡ ತಾನು ನೋಡ್ತಾ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವದರ್ಶಿ ಎಂಬುದಾಗಿ ಹೆಸರು. ಇನ್ನು ನಮ್ಮ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಪರಮಾತ್ಮ ನಮ್ಮ ನಮಗೆ ಈ ಜಗತ್ತನ್ನು ತೋರಿಸ್ತಾನೆ. ನಮ್ಮ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಪರಮಾತ್ಮ ನಮಗೆ ಈ ಇಡೀ ಜಗತ್ತನ್ನು ತೋರಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವದರ್ಶಿ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ಸ್ವಪ್ನದಲ್ಲಿ, ಕನಸಿನಲ್ಲಿ ಪರಮಾತ್ಮ ನಾವು ನೋಡಿರುವಂತಹ ಪದಾರ್ಥಗಳು, ನೋಡದೇ ಇರುವಂತಹ ಅನೇಕ ಪದಾರ್ಥಗಳು ಎಲ್ಲವನ್ನೂ ಕೂಡ ಪರಮಾತ್ಮ ನಮಗೆ ಸ್ವಪ್ನದಲ್ಲಿ ತೋರಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವದರ್ಶಿ, ನೋಡದೇ ಇದ್ದದ್ದನ್ನು ನೋಡಿದ್ದನ್ನು ಎಲ್ಲವನ್ನೂ ಕೂಡ ಪರಮಾತ್ಮ ನಮಗೆ ಕನಸಿನಲ್ಲಿ ತೋರಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವದರ್ಶಿ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ದರ್ಶ ಅಂದ್ರೆ ನಾವೇನ ಅಮಾವಾಸ್ಯೆ ಅಂತ ಹೇಳ್ತೀವಲ್ಲ, ಅಲ್ಲಿ ಏನು ದರ್ಶ ಅಂತ ಬರುತ್ತೆ. ಆ ಕಾಲದಲ್ಲಿ ಮಾಡಿದಂತಹ ಏನು ಪಿತೃತರ್ಪಣಾದಿಗಳಿಗೆ ವಿಶೇಷವಾದಂತಹ ಫಲವನ್ನ ಹೇಳ್ತಾರೆ. ಹಾಗಾಗಿ ತರ್ಪಣ ಅಂತ ಕೊಡೋದು ಅಂತ ಹೇಳಿದ್ರೆ ನಾವು ಕೊನೆಗೆ ಹೇಳೋದು ಪಿತ್ರಂತರ್ಗತ, ವಸುವಂತರ್ಗತ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ, ಪ್ರದ್ಯುಮ್ನ. ಹೀಗೆ ಆ ದರ್ಶದ ಸಮಯದಲ್ಲಿ ಇದ್ದುಕೊಂಡು ಪ್ರಧಾನವಾಗಿ ಪೂಜಿಸಲ್ಪಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವದರ್ಶಿ ಎಂಬುದಾಗಿ ಹೆಸರು. ಎಲ್ಲ ಆ ದರ್ಶಗಳಲ್ಲಿ ಇದ್ದುಕೊಂಡು, ದರ್ಶಕಾಲದಲ್ಲಿ ಇದ್ದುಕೊಂಡು ಅದರಿಂದಾಗಿ ಪೂಜಿಸಲ್ಪಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವದರ್ಶಿ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ತಾನು ಎಲ್ಲವನ್ನು ಕೂಡ ನೋಡುತ್ತಾನೆ, ಆದ್ದರಿಂದಾಗಿ ಸರ್ವದರ್ಶಿ. ಪ್ರತಿಯೊಬ್ಬರಿಗೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಎಲ್ಲವನ್ನು ತೋರಿಸ್ತಾನೆ, ಆದ್ದರಿಂದಾಗಿ ಸರ್ವದರ್ಶಿ. ಇನ್ನು ಸ್ವಪ್ನದಲ್ಲಿ ನಾವು ಕಂಡಂತಹ ಪದಾರ್ಥಗಳು, ಕಾಣದೇ ಇದ್ದಂತಹ ಪದಾರ್ಥಗಳು ಎಲ್ಲವನ್ನೂ ಕೂಡ ಪರಮಾತ್ಮ ತೋರಿಸ್ತಾನೆ, ಆದ್ದರಿಂದಾಗಿ ಸರ್ವದರ್ಶಿ. ಇನ್ನು ಎಲ್ಲ ದರ್ಶಗಳು ಕೂಡ ಏನು ಆ ಅಮಾವಾಸ್ಯೆ ಬರುವಂತಹ ದರ್ಶ, ಆ ಎಲ್ಲವೂ ಕೂಡ ಪರಮಾತ್ಮನಿ ಪರಮಾತ್ಮನ ಹ್ಮ್ ದರ್ಶಗಳಲ್ಲಿ ಪರಮಾತ್ಮ ಪೂಜಿಸಲ್ಪಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವದರ್ಶಿ ಎಂಬುದಾಗಿ ಹೆಸರು.
ಇನ್ನು ಮುಂದಿನ ನಾಮ ವಿಮುಕ್ತಾತ್ಮ ಎಂಬುದಾಗಿ. ವಿಮುಕ್ತಾತ್ಮ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲ ದೋಷಗಳಿಂದಲೂ ಕೂಡ ವಿಮುಕ್ತನಾದಂತಹ ಆತ್ಮ. ಬೇರೆ ಎಲ್ಲ ಆತ್ಮರಲ್ಲಿ ದೋಷ ಎನ್ನುವುದು ಇರುತ್ತೆ, ಆದರೆ ಪರಮಾತ್ಮ ವಿಮುಕ್ತ ಆತ್ಮ, ಯಾವುದೇ ರೀತಿಯಾದಂತಹ ಸಣ್ಣ ದೋಷ ಇಲ್ಲದೆ ಇರುವಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಮುಕ್ತಾತ್ಮ, ಸರ್ವದೋಷ ವಿನಿರ್ಮುಕ್ತ, ಎಲ್ಲ ದೋಷಗಳಿಂದಾಗಿ ವಿಮುಕ್ತನಾದವನು ಎಂಬುದಾಗಿ ಅರ್ಥ. ಇನ್ನು ಈ ಪರಮಾತ್ಮನ ಅನುಗ್ರಹದಿಂದಾಗಿ ಆತ್ಮ ಅಂದ್ರೆ ನಾವು ಕೂಡ ಈ ಸಂಸಾರದಿಂದಾಗಿ ವಿಮುಕ್ತರಾಗಬಹುದು. ಸಂಸಾರದಿಂದಾಗಿ ನಾವು ವಿಮುಕ್ತರಾಗಬಹುದು, ಆತ್ಮರು ನಾವು ಆಗಬಹುದು. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಮುಕ್ತಾತ್ಮ ಎಂಬುದಾಗಿ ಹೆಸರು. ಇನ್ನು ವಿ ಅಂತ ಹೇಳಿದ್ರೆ ಜ್ಞಾನಿಗಳು, ಯಾರಿಗೆ ಜ್ಞಾನ ಇದೆಯೋ ಅವರು ವಿ. ಅಂತಹ ವಿ ಅಂದ್ರೆ ಜ್ಞಾನಿಗಳು, ಅವರು ಕೂಡ ಮುಕ್ತಾತ್ಮರಾಗಬಹುದು. ಅಂದ್ರೆ ಜ್ಞಾನಿಗಳು ಮುಕ್ತರಾದಂತಹ ಆತ್ಮ ಆಗುವುದು ಯಾವಾಗ? ಈ ಪರಮಾತ್ಮನ ಅನುಗ್ರಹದಿಂದ. ಜ್ಞಾನ ಬಂದ ತಕ್ಷಣ ಮೋಕ್ಷ ಆಗೋದಿಲ್ಲ, ಪರಮಾತ್ಮನ ವಿಶೇಷವಾದಂತಹ ಪ್ರಸಾದ ಆಗಬೇಕು, ಅನುಗ್ರಹ ಆಗಬೇಕು, ಅವನು ತನ್ನ ಸ್ವರೂಪವನ್ನು ತೋರಿಸಬೇಕು. ಹಾಗಾಗಿ ವಿ ಅಂತ ಹೇಳಿದ್ರೆ ಜ್ಞಾನಿಗಳು, ಅವರು ಮುಕ್ತಾತ್ಮರಾಗುವುದು, ಮೋಕ್ಷರನ್ ಮೋಕ್ಷವನ್ನು ಪಡೆಯುವುದು ಯಾರ ಅನುಗ್ರಹದಿಂದ? ಈ ಪರಮಾತ್ಮನ ಅನುಗ್ರಹದಿಂದಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಮುಕ್ತಾತ್ಮ ಎಂಬುದಾಗಿ ಹೆಸರು. ಸಕಲ ದೋಷಗಳಿಂದಾಗಿ ಪರಮಾತ್ಮ ವಿಮುಕ್ತನಾಗಿದ್ದಾನೆ, ಅವನಲ್ಲಿ ಯಾವುದೇ ರೀತಿಯಾದಂತಹ ದೋಷ ಎಂಬುದು ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಮುಕ್ತಾತ್ಮ ಎಂಬುದಾಗಿ ಹೆಸರು. ಇನ್ನು ಸಜ್ಜನರು ಇವನ ಅನುಗ್ರಹದಿಂದಾಗಿ ಸಂಸಾರದಿಂದಾಗಿ ವಿಮುಕ್ತರಾಗ್ತಾರೆ, ಆತ್ಮರು ವಿಮುಕ್ತರಾಗ್ತಾರೆ. ಆತ್ಮದಿಂದ ಆದ್ದರಿಂದಾಗಿ ಪರಮಾತ್ಮನಿಗೆ ವಿಮುಕ್ತಾತ್ಮ ಎಂಬುದಾಗಿ ಹೆಸರು. ವಿ ಅಂತ ಹೇಳಿದ್ರೆ ಜ್ಞಾನಿಗಳು, ಅವರು ಮುಕ್ತಾತ್ಮರಾಗುವುದು. ಇಲ್ಲಿಯ ತನಕ ಅವರೆಲ್ಲರೂ ಕೂಡ ಅಮುಕ್ತಾತ್ಮರಾಗಿದ್ದರು, ಮೋಕ್ಷಕ್ಕೆ ಹೋಗಿರಲಿಲ್ಲ. ಮೋಕ್ಷಕ್ಕೆ ಹೋಗುವುದು ಯಾರ ಅನುಗ್ರಹದಿಂದ? ಈ ಪರಮಾತ್ಮನ ಅನುಗ್ರಹದಿಂದ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಮುಕ್ತಾತ್ಮ ಎಂಬುದಾಗಿ ಹೆಸರು. ಇನ್ನು ನಾಲ್ಕುನೂರ ಐವತ್ತ ಐದನೆಯ ನಾಮ ಸರ್ವಜ್ಞ ಅಂತ. ಇದು ಪರಮಾತ್ಮನ ಅತ್ಯಂತ ಪ್ರಸಿದ್ಧವಾದಂತಹ ನಾಮ ಮತ್ತು ಪರಮಾತ್ಮನ ವಿಶೇಷವಾದಂತಹ ಒಂದು ಗುಣವನ್ನು ಹೇಳುವಂತಹ ನಾಮ ಸರ್ವಜ್ಞ ಅಂತ. ಪ್ರತಿಯೊಂದನ್ನೂ ತಿಳಿದವನು ಪರಮಾತ್ಮ.
ಪರಮಾತ್ಮ ಅವನಿಗೆ ತಿಳಿಯದೇ ಇದ್ದಂತಹ ವಸ್ತು ಇಲ್ಲ, ವ್ಯಕ್ತಿ ಇಲ್ಲ, ಯಾವುದೂ ಕೂಡ ಅವನಿಗೆ ತಿಳಿಯದೇ ಇರುವುದು ಅಂತ ಇಲ್ಲ. ಪ್ರತಿಯೊಂದನ್ನು ತಿಳಿದಂತಹ ಮಹಾಜ್ಞಾನ ಸ್ವರೂಪಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವಜ್ಞ, ಸರ್ವಂ ಜಾನಾತೀತಿ ಸರ್ವಜ್ಞ ಎಂಬುದಾಗಿ ಹೆಸರು. ಇದು ಒಂದು ರೀತಿಯ ಅರ್ಥ. ಇನ್ನು ಸರ್ವೇಪಿ ಅನೇನ ಜಾನಂತಿ, ಸರ್ವ ಸರ್ವರು ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಅವರು ಜ್ಞ, ಜ್ಞಾನ ಪಡೆಯುವುದು ಯಾರಿಂದ? ಈ ಪರಮಾತ್ಮನಿಂದಾಗಿ. ಪ್ರತಿಯೊಬ್ಬರಿಗೂ ಜ್ಞಾನವನ್ನು ಕೊಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವಜ್ಞ ಎಂಬುದಾಗಿ ಹೆಸರು. ಪರಮಾತ್ಮ ಪ್ರತಿಯೊಂದನ್ನೂ ತಿಳಿದಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವಜ್ಞ ಎಂಬುದಾಗಿ ಹೆಸರು. ಇನ್ನು ಸರ್ವರಿಗೂ ಎಲ್ಲರಿಗೂ ಜ್ಞಾನವನ್ನು ಕೊಡುವವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವಜ್ಞ ಎಂಬುದಾಗಿ ಹೆಸರು. ಇನ್ನು ಕೊನೆಯ ನಾಮ ಜ್ಞಾನಮುತ್ತಮಂ ಎಂಬುದಾಗಿ. ಇದು ಜ್ಞಾನಮುತ್ತಮ ಅಂತ ಹೇಳಿದ್ರೆ ಉತ್ತಮವಾದಂತಹ ಜ್ಞಾನವುಳ್ಳವನು ಅಂತ. ಇದು ಸರ್ವಜ್ಞ ಸರ್ವಜ್ಞ ಅನ್ನೋ ಒಂದು ಅರ್ಥವನ್ನೇ ಕೊಡುತ್ತೆ. ತನಗಿರುವಂತಹ ಪ್ರತಿಯೊಂದು ಜ್ಞಾನವೂ ಕೂಡ ಅದು ಪರಿಪೂರ್ಣವಾದಂತಹ ಜ್ಞಾನ. ಈಗ ನಮಗೆ ಒಂದು ವಸ್ತುವಿನ ಬಗ್ಗೆ ಜ್ಞಾನ ಇರುತ್ತೆ, ಆದರೆ ಆ ವಸ್ತುವಿನ ಪರಿಪೂರ್ಣವಾದಂತಹ ಜ್ಞಾನ ಇರೋದಿಲ್ಲ. ಪರಮಾತ್ಮನಿಗೆ ಹಾಗಲ್ಲ ಅಂತೆ. ಅಂದ್ರೆ ಪರಮಾತ್ಮನಿಗೆ ಪ್ರತಿಯೊಂದು ವಿಷಯ ಗೊತ್ತಿದೆ, ಗೊತ್ತಿದೆ ಅಂದ ತಕ್ಷಣ ಪ್ರತಿಯೊಂದರ ಬಗ್ಗೆ ಅರ್ಧಂಬರ್ಧ ವಿಷಯ ಗೊತ್ತಿದೆ ಅಂತಲ್ಲ. ಒಂದ್ ಯಾವುದೋ ವಸ್ತುವಿನ ಬಗ್ಗೆ ಸಂಪೂರ್ಣವಾದಂತಹ ವಿಷಯ ಗೊತ್ತಿದೆ, ಇನ್ನೊಂದು ವಸ್ತುವಿನ ಬಗ್ಗೆ ಸ್ವಲ್ಪ ವಿಷಯ ಕಮ್ಮಿ ಗೊತ್ತಿದೆ, ಹಾಗಲ್ಲ. ಅದು ಉತ್ತಮ ಜ್ಞಾನ. ಅಂದ್ರೆ ಪ್ರತಿಯೊಂದು ವಸ್ತುವಿನ ಪರಿಪೂರ್ಣ ಜ್ಞಾನ ಎಂಬುದು ಪರಮಾತ್ಮನಿಗೆ ಇದೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಜ್ಞಾನಮುತ್ತಮಂ, ಉತ್ತಮವಾದಂತಹ ಜ್ಞಾನವುಳ್ಳವನು, ಜ್ಞಾನ ಸ್ವರೂಪಿ ಅಂತ ಅರ್ಥ. ಇನ್ನು ಜ್ಞಾನಮುತ್ತಮಂ ಅಂತ ಹೇಳಿದ್ರೆ ಇಲ್ಲಿ ನಾವು ಮೂರು ರೀತಿ ಇದನ್ನ ಪದಚ್ಛೇದ ಮಾಡ್ಕೊಳ್ಬೇಕು. ಜ್ಞಾನಂ, ಜ್ಞಾನ, ಮುತು, ತಮ ಅಂತ. ಅಂದ್ರೆ ಜ್ಞಾನಂ ಅಂತ ಹೇಳಿದ್ರೆ ಜ್ಞಾನ, ಮುತು ಅಂತ ಹೇಳಿದ್ರೆ ಮುದ, ಸಂತೋಷ ಅಂತ. ಜ್ಞಾನ ಮತ್ತು ಮುತು ಅಂತ ಹೇಳಿ ಆನಂದ, ಅದು ತಮ ಆಗಿದೆ ಅಂತ. ತಮ ಅಂತ ಹೇಳಿದ್ರೆ ನಾವು ಅನೇಕ ಸಲ ನೋಡಿದ್ದೇವೆ ಹಿಂದೆ, ಹೇಗೆ ಗ್ರೇಟ್, ಗ್ರೇಟರ್, ಗ್ರೇಟೆಸ್ಟ್ ಅಂತ ಹೇಳ್ತೀವೋ ಹಾಗೆ ತಮ ಅಂತ ಹೇಳಿದ್ರೆ ಅತ್ಯುತ್ತಮ ಮಟ್ಟ, ಪೀಕ್, ಅದಕ್ಕಿಂತ ಕೊನೆ ಯಾವುದೂ ಇಲ್ಲ ಅಂತ ಅರ್ಥ. ಹಾಗೆ ಪರಮಾತ್ಮ ಜ್ಞಾನ ಮುದ ತಮ, ಜ್ಞಾನ ಮತ್ತು ಆನಂದಗಳ ತುತ್ತ ತುದಿಯನ್ನು ಪಡೆದವನು. ಅರ್ಥಾತ್ ಪರಮಾತ್ಮ ಜ್ಞಾನ ಮತ್ತು ಆನಂದ ಸ್ವರೂಪಿಯಾಗಿದ್ದಾನೆ, ಜ್ಞಾನಾನಂದ ಸ್ವರೂಪಿಯಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಜ್ಞಾನಮುತ್ತಮಂ ಎಂಬುದಾಗಿ ಹೆಸರು. ಜ್ಞಾನ ಮುತು ತಮಂ, ಜ್ಞಾನ ಮುದ ಅಂತ ಹೇಳಿದ್ರೆ ಆನಂದ, ಅವುಗಳನ್ನು ತಮಂ ಪರಿಪೂರ್ಣವಾಗಿ ಪಡೆದವನು, ಪರಿಪೂರ್ಣವಾದಂತಹ ಜ್ಞಾನ, ಪರಿಪೂರ್ಣವಾದಂತಹ ಆನಂದ. ಪರಿಪೂರ್ಣ ಜ್ಞಾನ ಅಂತ ಹೇಳಿದ್ರೆ ಪ್ರತಿಯೊಂದು ವಸ್ತುವಿನ ಪರಿಪೂರ್ಣವಾದಂತಹ ಜ್ಞಾನ ಇದೆ, ಕಿಂಚಿತ್ತೂ ಅಜ್ಞಾನ ಎಂಬುದು ಪರಮಾತ್ಮನಿಗೆ ಇಲ್ಲ. ಮುದದ ಪರಿಪೂರ್ಣತೆ ಅಂತ ಹೇಳಿದ್ರೆ, ಆನಂದದ ಪರಿಪೂರ್ಣತೆ ಅಂತ ಹೇಳಿದ್ರೆ ದುಃಖದ ಲವಲೇಶವೂ ಇಲ್ಲ. ಅಂತಹ ಸ್ವಾಭಾವಿಕವಾದಂತಹ ಅಲೌಕಿಕವಾದಂತಹ ಆನಂದ ಅದು ಪರಮಾತ್ಮನ ಆನಂದ. ಆದ್ದರಿಂದಾಗಿ ಪರಮಾತ್ಮನಿಗೆ ಜ್ಞಾನಮುತ್ತಮಂ, ಜ್ಞಾನಾನಂದ ಸ್ವರೂಪಿ ಎಂಬುದಾಗಿ ಹೆಸರು. ಹೀಗೆ ಒಟ್ಟು ಹತ್ತು ನಾಮಗಳು. ಯಜ್ಞ, ಇಜ್ಜಃ, ಮಹೇಜ್ಜಃ, ಕ್ರತುಃ, ಸತ್ರಂ, ಸತಾಂಗತಿ, ಸರ್ವದರ್ಶಿ, ವಿಮುಕ್ತಾತ್ಮ, ಸರ್ವಜ್ಞ, ಜ್ಞಾನಮುತ್ತಮಂ ಎಂಬುದಾಗಿ ಒಟ್ಟು ಹತ್ತು ನಾಮಗಳ ಚಿಂತನೆಯನ್ನು ಇಂದಿನ ನಲವತ್ತೆಂಟನೇ ಶ್ಲೋಕದಲ್ಲಿ ನಡೆಸಿದ್ದೇವೆ. ಇಲ್ಲಿಗೆ ಈ ನಲವತ್ತೆಂಟನೇ ಶ್ಲೋಕದ ಚಿಂತನೆಯನ್ನು ಶ್ರೀಕೃಷ್ಣ ಅರ್ಪಣಮಸ್ತು.